Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಅಂದರೆ ತಿಂಗಳ ಮೊದಲನೇ ದಿನ ಬಂದಿದೆ. ತಿಂಗಳ ಪೂರ್ತಿ ಆದಾಯ ಹೆಚ್ಚಾಗಬೇಕು ಅಂದರೆ ಅದು ಗುರುವಾರ ಬಂದಿದೆ. ಗುರುಬಲ ಹೆಚ್ಚಾಗೋದಕ್ಕೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಲಕ್ಷ್ಮಿಯ ಅನುಗ್ರಹ ಸಿಗೋದಕ್ಕೆ ಹಾಗೂ ಪಂಚಮಿ ತಿಥಿ ಬೇರೆ ಬಂದಿದೆ ಈ ದಿನ. ನಮಗೆ ಪಂಚಮಿ ತಿಥಿಯ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ನೀವು ಸುಮಾರು ಕೇಳ್ತಾ ಇದ್ರಿ. ನೋಡಿ, ಪಂಚಮಿ ತಿಥಿ ಬಂದು ನಮಗೆ ಈ ದಿನ ಪ್ರಾರಂಭ ಆಗಿದೆ ಸ್ನೇಹಿತರೆ. ಈ ರಾತ್ರಿ ಮಾಡ್ಕೊಳ್ಳೋದು ತುಂಬ ಮುಖ್ಯವಾಗಿ ಇರುತ್ತೆ. ವಾರಾಹಿ ದೇವಿಯ ಅತಿ ಮುಖ್ಯವಾದ ತುಂಬ ಶಕ್ತಿದಾಯಕವಾದ ದಿನಗಳು ಯಾವುದಾದ್ರೂ ಇದೆ ಅಂದರೆ ಅದು ಪಂಚಮಿ ತಿಥಿ. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರಿಗೇನು ಸಮಸ್ಯೆಗಳು ಇರುತ್ತೋ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಬೇಡಿ. ನಿಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇದ್ದರೆ ನೀವು ಅಲಂಕಾರ ಮಾಡಿಕೊಂಡು ಯಥಾವತ್ತಾಗಿ ದಿನನಿತ್ಯದ ಪೂಜೆ ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡ್ಕೊಳ್ಳಿ. ಫೋಟೋ ವಿಗ್ರಹ ಇಲ್ಲ ಅಂದರೂ ಸುಮಾರು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೆ, ಫೋಟೋ ವಿಗ್ರಹ ಇಲ್ಲದೇ ಇದ್ದರೆ ಏನೂ ಆಗೋದಿಲ್ಲ. ದೀಪಾರಾಧನೆ ಮಾಡಿ, ಪುಟ್ಟದಾಗಿ ದೀಪಾರಾಧನೆ ಮಾಡಿ, ತಾಯಿ ನೀನು ಇದರಲ್ಲಿ ನೆಲೆಸಿದೀಯಾ ಅಂತ ಹೇಳಿಬಿಟ್ಟು ಬೆಲ್ಲದ ಪಾನಕ ಆಗಿರಬಹುದು, ಭೂಮಿಯ ಒಳಗೆ ಬೆಳೆಯುವಂಥ ಏನೇ ಒಂದು ಬೆಳೆಗಳಾಗಿರಬಹುದು, ಅಂದರೆ ತರಕಾರಿಗಳು, ಹಣ್ಣು ಹಂಪಲು ಯಾವುದೇ ಆಗಿರಬಹುದು, ಯಾವುದು ಸಾಧ್ಯ ಆಗುತ್ತೋ ಅದನ್ನು ಒಂದಾದರೂ ನೀವು ಇಡಬಹುದು. ಕ್ಯಾರೆಟು, ಬೀಟ್ರೋಟು, ಹಾಗೆ ಸುವರ್ಣಗಡ್ಡೆ ಅಂತ ಹೇಳಿದೆ ಅದನ್ನು ಇಡಬಹುದು, ಅಥವಾ ಗೆಣಸು, ಕಬ್ಬು. ನಿಜವಾಗ್ಲೂ ಇದೆಲ್ಲವೂ ಕೂಡ ತಾಯಿಗೆ ತುಂಬ ಪ್ರೀತಿಕರ. ಹಾಗೂ ದಾಳಂಬ್ರಿ ಹಣ್ಣು ಅನ್ನೋದು ಬಹಳ ಚೆನ್ನಾಗಿ ಇಷ್ಟಪಡುವಂಥ ಒಂದು ಹಣ್ಣು. ಅದನ್ನು ಕೂಡ ದಾಳಂಬ್ರಿ ಹಣ್ಣನ್ನು ನೀವು ಬಿಡಿಸ್ಬಿಟ್ಟು ಇಡಬಹುದು. ಕಡಲೆಕಾಳು ಇಡಬಹುದು, ಕಡಲೆಕಾಯನ್ನು ಇಡಬಹುದು. ಇದು ಎಲ್ಲವೂ ಕೂಡ ಭೂಮಿ ಒಳಗಡೆ ಬೆಳಿತೀವಲ್ವ, ತುಂಬ ಚೆನ್ನಾಗಿರುತ್ತೆ. ಆ ವಸ್ತುಗಳನ್ನು ತಾಯಿಗೆ ತುಂಬ ಇಷ್ಟಪಡ್ತಾಳೆ. ಇದನ್ನು ನಿಮಗೆ ಯಾವುದು ಶಕ್ತಿ ಇರುತ್ತೋ ಅದನ್ನು ಇಡಬಹುದು. ಯಾವುದು ಆಗೋದಿಲ್ಲ ಅಂತ ಹೇಳಿದ್ರೆ ಬೆಲ್ಲವನ್ನಾದರೂ ಒಂದು ತುಂಡು ಇಡಿ. ಯಥಾವತ್ತಾಗಿ ಕೆಂಪು ಹೂಗಳಿಂದ ದೀಪಾರಾಧನೆ ಆ ತಾಯಿಗೆ ಮಾಡಬೇಕು, ಅಲಂಕಾರ ಮಾಡಿಬಿಟ್ಟು. ಯಾಕೆ ಅಂದರೆ ಏನಾದರೂ ಸಂಕಲ್ಪದ ಪೂಜೆಗಳಿದ್ದರೆ ನೀವು 5 ಪಂಚಮಿ ಅಥವಾ 9 ಪಂಚಮಿ ಮಾಡ್ತೀವಿ ತಾಯಿ, ನಮ್ಮ ಕೆಲಸಗಳನ್ನು ನೆರವೇರಿಸ್ಕೊಡು ಅಂತ ನೀವು ಕೇಳ್ಕೊಳ್ಬೇಕು. ಅದು ಕರೆಕ್ಟಾಗಿ ನಿಮ್ಮ ಕೋರಿಕೆಗಳು ಬೇಗ ನೆರವೇರುತ್ತೆ, ಮಾಡಿಕೊಳ್ಬೇಕು. ಈ ದಿನಗಳಲ್ಲಿ ಈ ಪಂಚಮಿ ಪೂಜೆಗಳನ್ನು ಯಾರು ಯಥಾವತ್ತಾಗಿ ಸಂಕಲ್ಪದ ಪೂಜೆ ಮಾಡ್ಕೊಳ್ತಾರೋ ಅವರು ನಾನ್ ವೆಜ್ಜು ತಿನ್ನಬಾರ್ದು. ಹೆಣ್ಮಕ್ಳಾದರೆ ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮಾಡಿಕೊಳ್ಳುವಾಗ ನಿಮ್ಮ ಕೋರಿಕೆಗಳನ್ನು ಬರ್ಕೊಳ್ಳೋದಕ್ಕೆ ಅಥವಾ ಕೋರಿಕೆ ಬರೆಯದೇ ಇದ್ದರೂ ಕೂಡ ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ, ಬಹಳ ಮುಖ್ಯವಾಗಿರುತ್ತೆ. ಎಷ್ಟೋ ಜನಕ್ಕೆ ಶತ್ರುಗಳ ಭಯ ಇರುತ್ತೆ. ಶತ್ರುಗಳನ್ನು ಹೋಗ್ಲಾಡಿಸೋದಕ್ಕೂ ಕೂಡ ಇದರಲ್ಲಿ ಪರಿಹಾರವನ್ನು ತಿಳಿಸ್ತೀನಿ. ಹಾಗೆ ದುಡ್ಡನ್ನು ಗಳಿಸ್ಕೊಳ್ಳೋದಕ್ಕೂ ಕೂಡ ಇದರಲ್ಲಿ ಪರಿಹಾರವನ್ನು ತಿಳಿಸ್ತೀನಿ. ಮೊದಲು ನಮಗೆ ದುಡ್ಡನ್ನು ಜಾಸ್ತಿ ಗಳಿಸ್ಕೊಳ್ಳೋದಕ್ಕೆ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ಒಂದು ತಗೊಳ್ಳಿ. ತಗೊಂಡಿದ್ದೆ ಅದರಲ್ಲಿ ನೀವು ನರ್ಪವಿ ಅಂತ ಬರೀಬೇಕು. ತಾಯಿಯ ಬಹಳ ಶಕ್ತಿದಾಯಕವಾದ ಒಂದು ಬೀಜ ಮಂತ್ರ, ತಾಯಿಯ ಹೆಸರು ಅಂತ ಕೂಡ ಕರೀಬಹುದು. ನರ್ಪವಿ ಅಂತ ಬರೆದು ಪ್ಲೇಟಲ್ಲಿ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಸಮಸ್ಯೆಗಳನ್ನು ಹೇಳಿ ದೀಪವನ್ನು ಹಚ್ಚಿ ಆ ದಿನ ನೀವು ರಾತ್ರಿ ಪೂರ ಅಲ್ಲೇ ಬಿಡಬೇಕು. ಆ ಥರ ಬಿಟ್ಟು ಮಾರನೇ ದಿನ ಅದನ್ನು ನೀವು ತಗೊಂಡೋಗಿದ್ದೆ ಯಾರು ತುಳಿದೇ ಇರುವ ಗಿಡಗಳ ಹತ್ರ ಎಲ್ಲಾದರೂ ಹಾಕ್ಬಿಡಬೇಕು. ಅಂದರೆ ಮಕ್ಕಳು ಮರಿ ದೊಡ್ಡವರು ಯಾರೂ ಮುಟ್ಟಬಾರ್ದು, ಆ ಥರ ಮಾಡಬೇಕು. ಇನ್ನು ಶತ್ರುಗಳ ಭಯ ಅಕ್ಕಪಕ್ಕದಲ್ಲಿರಬಹುದು, ನೆಂಟರಿರಬಹುದು, ಬಂಧುಗಳು ಯಾರೇ ಆಗಿರಬಹುದು, ನಿಮಗೆ ಏನಾದರೂ ತೊಂದರೆ ಕೊಟ್ಟಿದ್ದರೆ ಅವರಿಂದ ನಿಮಗೆ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಪದೇ ಪದೇ ಕಾಟ ಕೊಡ್ತಾ ಇದ್ದಾರೆ, ಅವ್ರಿಗೆ ನಾವು ಮಾತಲ್ಲಿ ಬುದ್ಧಿವಾದ ಹೇಳಿದ್ವಿ ಆದರೂ ಕೇಳ್ತಾ ಇಲ್ಲ, ಈ ಥರ ಸಮಸ್ಯೆಗಳನ್ನು ತಂದು ಒಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ನಿಮಗೆ ಮತ್ತೆ ಶತ್ರುಗಳಿಂದ ಮಿತ್ರರಾಗಬೇಕು ಅಂತ ನೀವು ಬಯಸ್ತಾ ಇದ್ದರೆ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಥವಾ ಅವರು ನಮ್ಮ ವಿಚಾರಕ್ಕೆ ಬರಲೇಬಾರ್ದು, ಅವ್ರ ಪಾಡಿಗೆ ಅವರು ಇರಲಿ, ಇಲ್ಲಾಂದರೆ ನಮ್ಮ ಪಾಡಿಗೆ ನಾವು ಇರಬೇಕು, ಆ ಥರ ಇದ್ದರೂ ಪರವಾಗಿಲ್ಲ ಅಂತ ಬಯಸುವಂಥವರು. ಯಾಕಂದರೆ ಶತ್ರುಗಳು ತುಂಬ ಡಿಫ್ರೆಂಟ್ ಟೈಪಪ್ಪಲ್ಲಿ ಇರ್ತಾರೆ, ನಾವು ಬಯಸೋದು ಕೂಡ ಡಿಫ್ರೆಂಟಾಗೇ ಇರುತ್ತೆ. ಯಾಕಂದರೆ ಕೆಲವೊಬ್ಬರು ಮಿತ್ರರಾಗಬೇಕು ಅಂತಾರೆ, ಕೆಲವೊಬ್ಬರು ಅವರು ನಮಗೆ ಮುಖನೇ ತೋರಿಸೋದು ಬೇಡ ಅಂತ ಹೇಳ್ತಾರೆ. ಈ ಥರ ಅಂದರೆ ಅವರು ಯಾವುದೇ ಕಾರಣಕ್ಕೂ ನಿಮಗೆ ನಿಮ್ಮ ತಂಟೆಗೆ ಬರಬಾರ್ದು ಅಂತ ಹೇಳಿದ್ರೆ ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ನೀವು 4 ರೋಡ್ ಇರುತ್ತಲ್ವ ದಾರಿಗಳು, ಆ ಜಾಗಕ್ಕೆ ನೀವು ಹೋಗಬೇಕು. ಆ ಜಾಗಕ್ಕೆ ಹೋದಾಗ ಇದನ್ನು 4 ಭಾಗಗಳಾಗಿ ಕಟ್ ಮಾಡಿಬಿಟ್ಟಿದ್ದೆ. ಕೆಂಪು ಕುಂಕುಮ ಬರುತ್ತಲ್ವ, ಅದನ್ನು ಮರೂನ್ ಇರುತ್ತೆ, ಅದನ್ನು ಹಾಕೋದಕ್ಕೆ ಹೋಗಬೇಡಿ. ಕೆಂಪು ಕುಂಕುಮವನ್ನು 4 ಭಾಗಗಳು ಕಟ್ ಮಾಡಿರ್ತೀರ, ಅದರಲ್ಲಿ ಹಾಕ್ಬಿಟ್ಟಿದ್ದೆ. ಕೈಯಲ್ಲಿ ಇಟ್ಕೊಂಡು ನಿಮ್ಮ ಶತ್ರುಗಳ ಹೆಸರನ್ನು ಹೇಳಬೇಕು. ಹೇಳಿಬಿಟ್ಟು 4 ರಸ್ತೆಗಳು ಅಂತ ತಿಳಿಸ್ದೆ. ದಯವಿಟ್ಟು ರಸ್ತೆಗಳಲ್ಲಿ ಹಾಕೋದಕ್ಕೆ ಹೋಗಬೇಡಿ. ಇನ್ನೊಬ್ಬರು ದಾಟಿದಾಗ ತುಳಿದಾಗ ಅವ್ರಿಗೆ ಕಷ್ಟ ಬರಬಾರ್ದು. ಆ ಜಾಗದಲ್ಲಿ ನಿಂತು ನೀವು ಇನ್ನೊಬ್ಬರಿಗೆ ನಿಮ್ಮ ಕಷ್ಟವನ್ನು ತೀರಿಸ್ಕೊಳ್ಳೋದಕ್ಕೆ ಇನ್ನೊಬ್ಬರಿಗೆ ನಾವು ಸಮಸ್ಯೆ ಆಗಬಾರ್ದು ನೋಡಿಕೊಂಡಿದ್ದೆ ಈ 4 ಕಡೆ ಬಿಸಾಕಬೇಕು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತಂದ್ಬಿಟ್ಟು ಬಿಸಾಕಬೇಕಾಗುತ್ತೆ. ರೋಡಲ್ಲಿ ಬಿಸಾಕಬೇಡಿ. 4 ರೋಡ್ ಕೂಡಿರುವ ಜಾಗಕ್ಕೆ ಹೋಗಿ ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ ನೋಡಿದ ತಕ್ಷಣವೇ ಯಾವ ಕಡೆ ಬಿಸಾಕಿದ್ರೆ ಒಳ್ಳೆಯದು ಅಂತಂದ್ಬಿಟ್ಟು ಆ ಕಡೆ ನೋಡಿಕೊಂಡು ನೀವು ಹಾಕ್ಬಿಟ್ಟು ವಾಪಸ್ ಬಂದು ಕೈ ಕಾಲು ಮುಖ ತೊಳ್ಕೊಳ್ಬೇಕು. ಶತ್ರುಗಳು ನಿಮ್ಮ ತಂಟೆಗೆ ಬರೋದಿಲ್ಲ. ಇನ್ನು ಮತ್ತೊಂದು ಪರಿಹಾರವನ್ನು ಇದೇ ಥರ ತಿಳಿಸ್ತಾ ಇದ್ದೀನಿ. ಇನ್ನೂ ತುಂಬ ಸರಳ ವಿಧಾನದಲ್ಲೇ ನಿರ್ಜನ ಪ್ರದೇಶ ಇರುತ್ತಲ್ವ, ಖಾಲಿ ಪ್ರದೇಶ, ಆ ಖಾಲಿ ಪ್ರದೇಶಕ್ಕೆ ನೀವು ಹೋಗಬೇಕಾಗುತ್ತೆ. ಹೋಗ್ಬಿಟ್ಟಿದ್ದೆ ಸ್ವಲ್ಪ ಕಾಳು ಮೆಣಸನ್ನು ತಗೊಳ್ಳಿ. ಇಷ್ಟೇ ಇಷ್ಟು ಕಾಳು ಮೆಣಸನ್ನು ನೀವು ತಗೊಳ್ಬೇಕಾಗುತ್ತೆ. ಅದಕ್ಕೆ ಒಂದು ನಿಂಬೆಹಣ್ಣನ್ನು ಕೂಡ ನೀವು ತಗೊಳ್ಬೇಕು. ತಗೊಂಡಿದ್ದೆ ಎರಡನ್ನೂ ಕೈಯಲ್ಲಿ ಇಟ್ಕೊಂಡು ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ನಿರ್ಜನ ಪ್ರದೇಶದಲ್ಲಿ, ಯಾಕಂದರೆ ಅದನ್ನು ಮುಚ್ಚಿಕ್ಕೋದಕ್ಕೆ ತೆಗೆದುಬಿಟ್ಟು ನಿಮ್ಮ ಶತ್ರುಗಳ ಹೆಸರನ್ನು ಹೇಳಬೇಕು. ಹೇಳ್ಬಿಟ್ಟು ಆ ಮಣ್ಣನ್ನು ಮುಚ್ಚಬೇಕು. ಕೈಯಲ್ಲಿ ಇಟ್ಕೊಂಡಿರ್ತೀರ ನಿಂಬೆಹಣ್ಣು ಹಾಗೆ ಕಾಳುಮೆಣಸು, ಶತ್ರುಗಳ ಹೆಸರನ್ನು ಹೇಳ್ತೀರಾ, ಮಣ್ಣಲ್ಲಿ ಆ ಎಳ್ಳದಲ್ಲಿ ಹಾಕ್ಬಿಟ್ಟು ಮಣ್ಣನ್ನು ಮುಚ್ಚಿಬಿಡಿ. ಸೀದಾ ನಿಮ್ಮ ಪಾಡಿಗೆ ನೀವು ಬಂದು ಕೈ ಕಾಲು ಮುಖ ತೊಳ್ಕೊಳ್ಬಹುದು. ಕೆಲವೊಬ್ರಿಗೆ ಯಾರಾದರೂ ನೋಡ್ತಾರೆ, ಆ ಥರ ಹೋಗೋದಕ್ಕಾಗೋದಿಲ್ಲ, ಈ ಥರ ಸಮಸ್ಯೆಗಳು ಕೂಡ ಇರುತ್ತೆ. ಅಂತಹವರು ಮನೆಯಲ್ಲೇ ಯಾವ ಥರ ಮಾಡ್ಕೊಳ್ಬಹುದು ಅನ್ನೋದು ಕೂಡ ಇರುತ್ತೆ. ತುಂಬ ಸರಳವಾಗಿ ಅದನ್ನು ಕೂಡ ತಿಳಿಸ್ತೀನಿ. ಅದನ್ನು ನೀವು ಪ್ರತಿನಿತ್ಯ ಕೂಡ ಮಾಡ್ಕೊಳ್ಬಹುದು. ಒಂದು ತಾಮ್ರದ ಚೊಂಬನ್ನು ತಗೊಳ್ಳಿ, ಶುದ್ಧವಾದಂಥ ನೀರನ್ನು ತುಂಬಿಸ್ಕೊಳ್ಳಿ. ಕೆಂಪು ಕಲ್ಲರು ಒಂದು ನಮಗೆ ಸಿಂಧೂರ ಬರುತ್ತಲ್ವ, ಅದನ್ನು ಸ್ವಲ್ಪ ನೀರಲ್ಲಿ ಹಾಕಬೇಕು. ಹಾಕಿಬಿಟ್ಟು ನೀರಲ್ಲಿ ಸಿಂಧೂರವನ್ನು ಹಾಕುವಾಗ ನಿಮ್ಮ ಶತ್ರುಗಳ ಹೆಸರನ್ನು ಹೇಳ್ಕೊಳ್ಬೇಕು. ಅವರು ನಮಗೆ ಮಿತ್ರರಾಗಬೇಕು ಅಥವಾ ನಮ್ಮ ತಂಟೆಗೆ ಬರಬಾರ್ದು, ಅವರು ನಮಗೆ ಯಾವುದೇ ಒಂದು ಕಷ್ಟ ಕೊಡಬಾರ್ದು. ಈ ಥರ ಹೇಳ್ಕೊಂಡಿದ್ದೆ ನಿಮ್ಮ ತಲೆಯ ಹತ್ರ ಇಟ್ಕೊಂಡು ಮಲ್ಕೊಳ್ಬೇಕು. ಸ್ವಲ್ಪ ಡಿಸ್ಟೆನ್ಸಲ್ಲಿ, ಅಂದರೆ ಅದನ್ನು ಮತ್ತೆ ನೀವು ಕೈ ಕಾಲು ಆಡಿಸದೆ ನೋಡ್ಕೊಳ್ಬೇಕು. ಇದನ್ನು ಮತ್ತೆ ನಿಮ್ಮ ಮನೆಯ ಮುಂದೆ ಯಾವ ಗಿಡಕ್ಕಾದರೂ ಹಾಕ್ಕೊಳ್ಬಹುದು. ತುಳಸಿ ಗಿಡ ಬಿಟ್ಟು ಇರುತ್ತಲ್ವ, ಪಾಟ್ಗಳ ಥರ ಬಿಟ್ಟು ಹಾಕಿರ್ತೀರಲ್ವ, ಅಲ್ಲಿ ನೀರು ಹಾಕಬಹುದು. ಈ ಥರ ಪ್ರತಿನಿತ್ಯ ಮಾಡ್ಕೊಂಡು ಬಂದರೂ ಕೂಡ ನಿಮಗೆ ಶತ್ರುಗಳು ಮಿತ್ರರಾಗ್ತಾರೆ ಅಥವಾ ನಿಮ್ಮ ತಂಟೆಗೆ ಬರೋದಿಲ್ಲ. ಬಹಳ ಶಕ್ತಿದಾಯಕವಾಗಿರುತ್ತೆ. ಇದೆಲ್ಲವೂ ಕೂಡ ರೆಮಿಡಿಗಳು ತುಂಬ ಚೆನ್ನಾಗಿರುತ್ತೆ. ನಮಗೆ ಶತ್ರುಗಳನ್ನು ನಾಶ ಮಾಡೋದಕ್ಕೂ ಅಷ್ಟೇ, ದುಡ್ಡನ್ನು ಹೇಳ್ಕೊಳ್ಳೋದಕ್ಕೂ ಅಷ್ಟೇ, ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ಹೋಗಲಾಡಿಸೋದಕ್ಕೂ ನಿಂಬೆಹಣ್ಣು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇದನ್ನು ನಾವು ಮಾಡಿಕೊಳ್ಳುವ ವಿಧಾನ ಮಾತ್ರ ನಮಗೆ ಗೊತ್ತಿರಬೇಕು. ಆ ರೀತಿ ಗೊತ್ತಾದಾಗ ಮಾಡಿಕೊಂಡ್ರೆ ಪರಿಹಾರಗಳು ನಮಗೆ ಬೇಗನೆ ಆ ಸಮಸ್ಯೆಗಳು ದೂರ ಆಗುತ್ತೆ. ಎಲ್ಲ ರೀತಿಯ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ತಾನಾಗೇ ಬರ್ತಾ ಇರುತ್ತೆ. ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಮ್ಗೆ ಸಿಗುತ್ತೆ, ಅನುಗ್ರಹ ಸಿಗುತ್ತೆ, ದುಡ್ಡಿನ ಸಮಸ್ಯೆ ದೂರ ಆಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.